Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ಸಿಂಪಲಾಗಿ ಹೇಗೆ ಬಾದಾಮ್ ಪೂರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ಬೌಲಲ್ಲಿ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಒಂದು ಚುಟುಕಿ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಇದು ಕಲರಿಗೋಸ್ಕರ. ಒಂದು ಸ್ವಲ್ಪ ಅರಿಶಿನ ಪುಡಿ. ನಾನಿಲ್ಲಿ ಒಂದು ಮೂರು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಒಂದು ಸ್ಪೂನ್ ಅಷ್ಟೇ ಕಂಡಿರೋದು, ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬೇಕು ನಿಮಗೆ ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಜ್ಯೂಸಿ ಥರ ಬೇಕು ಅಂತ ಅಂದ್ಕೊಂಡ್ರೆ ಈ ಹಾಗೆ ಹಾಕ್ಕೊಂಡ್ರೂ ಬರುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂದರೆ ಬಿಸಿ ಮಾಡಿ ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಮಾಡ್ತೀವಲ್ಲ ಆ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಕಲಿಸ್ಕೊಂಡಾಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ನಾವೆಷ್ಟು ಹಿಟ್ಟು ತೊಗೊಂಡಿದ್ದೀವಿ ಅಷ್ಟನ್ನು ಸಕ್ಕರೆ ತೊಗೋಬೇಕು. ಒಂದೂವರೆ ಬೌಲಷ್ಟು ಹಿಟ್ಟು ತೊಗೊಂಡಿದ್ದೆ, ಒಂದೂವರೆ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾವೆಷ್ಟು ಸಕ್ಕರೆ ಹಾಕ್ಕೊಂಡಿರ್ತೇವೆ ಅದರಲ್ಲಿ ಅರ್ಧದಷ್ಟು ನೀರನ್ನು ಉಪಯೋಗಿಸ್ಕೋಬೇಕು. ಒಂದು ಬೌಲಿಗೆ ಅರ್ಧ ಬೌಲ್ ನೀರು, ಅರ್ಧ ಬೌಲಿಗೆ ಕಾಲು ಬೌಲಷ್ಟು ನೀರು, ಒಟ್ಟು ಮುಕ್ಕಾಲು ಬೌಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೂ ಅಳತೆ ಬೇಡ ಅಂದರೆ ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೋಬೇಕು. ಇದಿವಾಗ ಒಂದೆಳೆ ಪಾಕ ಬರಬೇಕು. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಸಕ್ಕರೆ ಕುತ್ಕೊಂಡಿರುತ್ತೆ. ನಾನು ಸಕ್ಕರೆ ಪಾಕ ಬರೋದ್ರೊಳಗೇ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಚೆನ್ನಾಗಿ ನಾದ್ಕೊಂಡಾದಮೇಲೆ ನಿಮಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕ ಚಿಕ್ಕದು ಮಾಡ್ಕೊಳ್ತೀರಾ, ದೊಡ್ಡ ದೊಡ್ಡದು ಮಾಡ್ಕೊಳ್ತೀರಾ, ಆ ಅಳತೆ ಮೇಲೆ ಕಟ್ ಮಾಡ್ಕೋಬೇಕು. ರೌಂಡಾಗಿರಬೇಕು. ನಾನಿಲ್ಲಿ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದೇ ಅಳತೆ ಬರಬೇಕು ಅಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಅಂದರೆ ಹಾಗೇನಾದರೂ ಕಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ಥರ ಎಲ್ಲವನ್ನು ಹೀಗೆ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಹತ್ತು ಆಗಿದೆ ನಾನು ಮಾಡಿದ್ರಲ್ಲಿ. ಹತ್ತು ಬಾದಾಮಿ ಪೂರಿಯನ್ನು ಮಾಡ್ಕೋಬೋದು. ಒಂದೂವರೆ ಕಪ್ ಆಗಿದೆ ಇದು. ನೋಡಿ, ಇನ್ನೂ ಒಂದೆಳೆ ಆಗಿಲ್ಲ, ಅಷ್ಟರೊಳಗೆ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಇಲ್ಲಿ ಪೂರಿಯನ್ನು ಲಟ್ಟಿಸ್ಕೊಳ್ತೀನಿ. ನೀವು ಹಾಗೇನಾದರೂ ಮಾಡ್ಕೋಬೋದು, ಅದರಲ್ಲಿ ತುಪ್ಪ ಇರೋದ್ರಿಂದ ಹಿಡಿಯೋದಿಲ್ಲ. ನಾನಿಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ ಹಾಕ್ಕೊಂಡು ಪೂರಿಯನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕದು ಬೇಕು ಆ ಅಳತೆಯಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಈ ಅಳತೆ ಇಷ್ಟು ದಪ್ಪ ಉತ್ಕೊಂಡಿದ್ದೀನಿ, ಈ ಅಳತೆ ಮಾಡ್ಕೊಂಡಿದ್ದೀನಿ. ಪೂರಿ ಮಾಡ್ತಾರಲ್ಲ ಅಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿ ಇಲ್ಲೊಂದು ಹತ್ರ ಮತ್ತು ಹೀಗೆ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಈ ಥರ ಪ್ರೆಸ್ ಮಾಡಿಕೊಂಡು ಲೈಟಾಗಿ ಈ ಥರ ಮತ್ತೆ ಲಟ್ಟಿಸ್ಕೋಬೇಕು. ಈ ಥರ ಹಗೂರವಾಗಿ ಉತ್ಕೋಬೇಕು. ತುಂಬ ಪ್ರೆಸ್ ಮಾಡಿದರೆ ಅದು ಫುಲ್ ಹಿಡ್ಕೊಳ್ಳುತ್ತೆ ಒಳಗೆಲ್ಲ. ನಿಮಗೆ ಉಬ್ಕೋಬಾರ್ದು ಅಂದರೆ ಫೋರ್ಕಿಂದ ಅಲ್ಲಲ್ಲೇ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಉಬ್ಬೋದಿಲ್ಲ. ನಾನಿಲ್ಲಿ ಮಾಡ್ತಾಯಿಲ್ಲ. ನೋಡಿ, ಈ ಥರ ಲೇಯರಾಗಿ ಕಾಣಿಸುತ್ತೆ. ಇಷ್ಟು ಬಿಟ್ಟು ಇದಿಷ್ಟೇ ಉತ್ಕೋಬೇಕು. ನೋಡಿ, ಈ ಥರ ಆಗಿದೆ. ಇನ್ನೂ ಒಂದು ಫೋಲ್ಡ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಇಟ್ಕೊಂಡು ಇಷ್ಟು ದಪ್ಪ ಉತ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಮೂಲೆ ಮತ್ತು ಇಲ್ಲಿ ಹಿಂಭಾಗ ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನೆಲ್ಲ ಹಾಗೆ ಬಿಡಬೇಕು. ಹಿಂಭಾಗ ಮಾತ್ರ ಲೈಟಾಗಿ ಉತ್ಕೋಬೇಕು ಈ ಥರ. ನೋಡಿ, ಈ ಥರ ಕಾಣಿಸುತ್ತೆ. ನೋಡಿ, ಇವಾಗ ಪಾಕ ಆಗಿದೆ. ಒಂದೆಳೆ ಹೀಗೆ ಬರಬೇಕು, ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಅದು ವಿಡಿಯೋ ಕಾಣಿಸ್ತಾ ಇಲ್ಲ, ನಾನು ನೈಟ್ ಮಾಡ್ತಾ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ನೈಟ್ ಅಂದರೆ ಒಂದು ಎಂಟು ಒಂಬತ್ತು ಗಂಟೆಗೆ ಮಾಡ್ತಾಯಿದ್ದೆ ನಾನು. ಎಣ್ಣೆನ ಬಿಸಿ ಮಾಡಿಕೊಂಡು ಆಮೇಲೆ ಮಧ್ಯೆ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಒಳಗೆಲ್ಲ ಚೆನ್ನಾಗಿ ಬೇಯಬೇಕದು. ಹಾಗಾಗಿ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಉದ್ದಿಟ್ಕೊಂಡಿದ್ದೀನಿ.
ಎರಡು ಕಡೆಯೂ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಸಣ್ಣ ಉರಿಯಲ್ಲಿ. ಇದು ನೋಡಿ ಗೋಲ್ಡನ್ ಕಲರ್ ಬರಬೇಕು. ಸಕ್ಕರೆ ಪಾಕಕ್ಕೆ ಸ್ವಲ್ಪ ಒಂದು ಎರಡು ಮೂರು ಹನಿಯಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಅದು ಗಟ್ಟಿ ಆಗೋದಿಲ್ಲ. ಇವಾಗ ಬಿಸಿ ಇರುವಾಗಲೇ ತೆಗೆದು ಪಾಕಕ್ಕೆ ಹಾಕೋಬೇಕು. ಪಾಕ ಕೂಡ ಸ್ವಲ್ಪ ಬಿಸಿ ಇರಬೇಕು. ಇವಾಗ ಮತ್ತೆ ಎಣ್ಣೆಯಲ್ಲಿ ಹಾಕ್ತಾ, ನಾನಿಲ್ಲಿ ಪಾಕ ಸಣ್ಣದಿರೋದ್ರಿಂದ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಗೆ ಕರ್ಕೊಳ್ತಾ ಇದ್ದೀನಿ. ಇದು ಒಂದು ಬೇಯೋದ್ರೊಳಗೇ ಇದು ಒಂದು ಎಲ್ಲ ಸಕ್ಕರೆ ಪಾಕನ ಹೀರ್ಕೊಂಡಿರುತ್ತೆ. ಈ ಥರ ಎರಡು ಕಡೆನೂ ತಿರುಗಿಸಿ ಅದ್ದಿ ತೆಗೆದಿಟ್ಕೋಬೇಕು. ಚೆನ್ನಾಗಿ ಹಿಡಿಬೇಕದು ಸಕ್ಕರೆ ಪಾಕ ಎಲ್ಲ. ಈ ಥರ ಎರಡು ಸೈಡು ಸಕ್ಕರೆ ಪಾಕದಲ್ಲಿ ಅದ್ದಿಟ್ಟಿದ್ದೀನಿ. ಬೇಗನೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ನಾನಿಲ್ಲಿ ಎರಡು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಸಕ್ಕರೆ ಪಾಕಕ್ಕೆ, ಒಂದು ಇನ್ನೊಂದು ಜಾಲರಿ ಥರದ್ದು ಸೊಪ್ಪು ತೊಳಿತೀವಲ್ಲ ಅದನ್ನು. ಸಕ್ಕರೆ ನೀರು ಇಳಿಲ್ಲ ಇಳಿದೆ ಹಾಗೆ ಫಸ್ಟ್ ಹಾಕಿರೋದನ್ನು ಇದಕ್ಕೆ ತೆಗೆದು ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಮತ್ತೊಮ್ಮೆ ಹಾಕೊಳ್ತೀನಿ. ಇದೇ ಥರ ಎಲ್ಲವನ್ನು ಕರ್ಕೊಳ್ತೀನಿ. ಇವನು ಸಹ ಎರಡು ತಿರುಗಿಸಿ ತಿರುಗಿಸಿ ಸಕ್ಕರೆ ಪಾಕದಲ್ಲಿ ಅದ್ದಿ ತೆಗೆದಿಡಬೇಕು. ಇದು ಈ ಸೈಡ್ ಬೇಯೋದ್ರೊಳಗೆ ಇದಾಗಿರುತ್ತೆ. ಮೇಲ್ಗಡೆ ಬೇಕಾದರೆ ನೀವು ಒಣ ಕೊಬ್ಬರಿ ತುರಿದಿದ್ದನ್ನು ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಕಾಯಿಸ್ಕೊಂಡು ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿದರೂ ಕ್ರಿಸ್ಪಿಯಾಗಿ ಬರುತ್ತೆ. ನಾನಿಲ್ಲಿ ಹಾಗೆ ಮಾಡ್ಕೊಂಡಿರೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಫುಲ್ ಗರಿ ಗರಿಯಾಗಿದೆ, ಒಳಗಡೆ ಫುಲ್ ಫುಲ್ ಸ್ಮೂತ್ ಅಂತ ಇಲ್ಲ, ಚೆನ್ನಾಗಿದೆ ತಿನ್ನಲಿಕ್ಕೆ. Thank you for watching.